ಇಂದ ಮಸಬಿನಾಳ ದುರ್ಗೋ ಬಂದಾಳಪ್ಪ.
ಹಾ ಬಂದಾಳ್ರಿ.
ಕಾಂಬೋಗಿ ಕ್ವಾಣಿಂದ ಹೊತ್ತ ಮುನುಗೂಡದ ಏಕಮಾರ್ ದೋತು ಕೂಡ ಖುಲ್ಲನ ಇಡಂಗಿಲ್ಲ ಬಾಕಿ.
ಖುಲ್ಲ ಖುಲ್ಲ ಹಾ ಹಾ ಮತ್ತ ಬಂದಾನ ತಿಂಡಿ ತಗೊಂಬಂದಾನ ಒಳಗ.
ಅವ ಏನು ತಿಳಿದಾನು?
ತಿಂಡಿ ತಿಂಡಿ
ಯಾಕ ಸೀಸನ್ದಾಗ ಮನೆಗೆ ಹೋಗ್ಲಕ್ ಸಡು ಆಗಿಲ್ಲನ?
ಇಲ್ಲೇ ಬಂದಾರ ತಿಂಡಿಗೆ.
ಏನ ಜಳಕಾದು ಮಾಡಿಲ್ಲ, ತಿಂಡಿ ಬಿಟ್ಟದ ಒಳಗ.
ಹೋ
ಇವ್ ಎಲ್ಲಿ ತಂದದ ಇವೆಲ್ಲ ಮಾತ?
ಎಲ್ಲಿ ತಂದ ತಿಂಡಿ ಇದನ್ನ?
ತಿಂಡಿ ಮಾಡಿನಿ, ಈಕಿ ಗಿಂಡಿ ಕಡಲು ಮಾಡಿ, ಎಲ್ಲಿದ ಏನು ತಂದದ ಇದನ್ನ?
ಹಾ
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೆಂಗ?
ಒಂದ ಮಾತು ಹೇಳಿ ನಿನಗ ನಾ ಶುರುವಾತಿಗೆ.
ಏನತ್ತ?
ಮಾತು ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತು ರತ್ನದ.
ಹೌದೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿ ಅದವ ಜಗಳವ ತಂದ.
ಹೌದ್ ಹೌದು.
ನಿನಗ ತಿಳಿದ್ರ ನನ್ನ ಸಂಗಟ ವರಿಗೆ ಹೆಚ್ಚಿ ಹಾಡಿಕೆ ಮಾಡ.
ಹಾ ವರಿಗೆ ಹಚ್ಚಿ ಮಾಡು.
ನಿನಗ ತಿಳಿಲಿಕ್ಕಂದ್ರ ನನಗೇನ್ ಆಗಂಗಿಲ್ರಿ ಮಸಬಿನಾಳ ವಿದ್ಯಾನ ಸಂಗಟ, ಆಕಿ ಜೋಡನ ಅಲ್ಲ ಅಂತೇಳಿ ಹಿಂದಕ್ಕೆ ಸರಿ.
ಹೆಂಗ? ಹಾ ಸರಿ.
ಏನ ನಿನ್ನೆ ನನ್ನ ಕೊಕಟ್ನೂರು ಗ್ರಾಮದವ್ರು ಏನ ಕಟ್ಟಿ ಕನಿಕಿ ಹಾಕಂಗಿಲ್ಲ.
ಏನಿಲ್ಲ.
ಬಾಳ ವಿಚಾರ ಮಾಡಿ ಬಾಯಿ ಬಿಡು.
ಹೇ ವಿಚಾರ ಮಾಡಿ ಮಾತಾಡ.
ಹಾ ತಮ್ಮ ಎದ್ರ ಚಾಲೂ ಮಾಡ್ಯಾನ್ರಿ.
ಏನ್ ಚಾಲು ಮಾಡ್ಯಾನು?
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತತೆ ತಿರ್ಲಿಕ್ಕ ಆಗಂಗಿಲ್ಲ ತಿಪ್ಪ.
ಹ್ಞೂ ಹೇಳತಾನ.
ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತತೆ ಅಂತ ಹೇಳ್ತಿ.
ಹಾ ಹೇಳ್ಯಾನು.
ಗಂಡನ ಮಾಡ್ಕೊಳ್ಳಲ್ದನ ಒಬ್ಬಾಕಿ ಮುಕ್ತಿ ಗಂಡಾಳು.
ಹೋ ಯಾರ?
ತಮ್ಮ ಯಾವ ರಾಮಾಯಣಿ ಒಳಗ ಶಬರಿಗೆ ಲಗ್ನ ಆಗಿಲ್ಲ,
ಹಾ ಶಬರಿಗೆ ಲಗ್ನ ಆಗಿಲ್ಲ,
ಆಕಿಗೆ ಯಾವ ತಾಳಿ ಕಟ್ಟಿಲ್ಲ, ಕಾಲುಂಗ್ರ ಹಾಕಿಲ್ಲ, ಬಳಿ ಹಾಕಿಲ್ಲ, ಕುಂಕುಮ ಹಚ್ಚಿಲ್ಲ.
ಎಲ್ಲ
ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಗಂಡಳ ನನ್ನ ತಾಯಿ ಶಬರಿ.
ಶಬರಿ.
ಮತ್ತ ಇನ್ನ ಹೊತ್ತು ಹೊಂಟ್ರ ಗಂಡನ ಕಾಲು ಬೀಳ್ಬೇಕತ್ತಿಪ್ಪ.
ಹ್ಞೂ ಹೇಳತಾನ.
ಇದು ಪುರಾಣ ಲೇಖಿ ಹೋಗುನು ಯಾವಾರಕ್ಕ.
ಹಾ ಹೆಂಗ್ರಿ?
ಗಂಡನ ಕಾಲು ಬೀಳ್ಬೇಕಂದಿ ಕಬಲು ಕೊಡುನು.
ಹಾ ಹಾ
ಮತ್ ಸ್ವತಃ ಗಂಡನ ಕೂತ್ಕೊಂಡ ಹೆಂಡತಿ ಕಾಲು ಬಿದ್ದದ ಲೇಖಿ ಕೊಟ್ನಿ ಅಂದ್ರನ
ಅದ ಬೇಕಲ್ಲ.
ಹಾಡಿಕಿ ನನ್ನ ಕಾಲು ನೀ ಬೀಳ್ತೇನ ಬಾ ನಿಂದು.
ಹಂಗ ಹೆಂಗ?
ನಾ ಎಲ್ರ ಲೇಖಿ ಕೊಟ್ನಿ ಅಂದ್ರ ಮುಂದಿನ ಸಂಧಿಗೆ ಎದ್ದ ಡಪ್ಪ ಬಾರ್ಸೋಕಿಂತ ಮೊದಲು ನನ್ನ ಕಾಲು ಬೀಳುದು ಅಂತ ಡಪ್ಪ ಬಾರ್ಸೋದ್ ನೋಡು.
ಹಾ ಹೆಂಗ? ಹೌದ್ ಹೌದ.
ಕಬಲ್ ಐತೆ ನಿಂದ. ಸ್ವತಃ ನಿನ್ನ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನು?
ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರ ದ್ರೌಪದನ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಏನ್ ಮಾಡ್ತಿದ್ದ? ಹಾ ಆ ಧರ್ಮರಾಜ
ಕಿದ ಬಂದತ್ ನೋಡ್ರಿ ಕಂಬೋಗಿದ್ ಕಿಟ್ಟ ದೋತ್ರ ಉಟ್ಕೊಂಡ ಪೋತರಾಜ.
ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ ನೀನು?
ಎಲ್ಲಿ ದೊಡ್ಡವ ಅಪ್ಪ?
ಹ್ಞೂ ಅಲ್ಲಿ ನಾವ್ ಏನೋ ನಡ್ಕೋತ ಸ್ವಾಭಾವಿಕ ಬರ್ಲಾಕತ್ತಿದೀವ.
ಹ್ಞೂ ಏನತಾನು?
ಹೆಂಗ ಬರ್ತಾಳ ನೋಡ್ರಿ ಇಂದಿರಾ ಗಾಂಧಿ.
ಹ್ಞೂ ಇಂದಿರಾ ಗಾಂಧಿ.
ಪಕ್ಕ ಬಡತೈತ್ರಿ ಅವ್ರಿಗೆ ಎಲ್ಲಾರ್ಕಿಂತ ದೇಶ ಅವ್ರ ಆಳ್ಯಾರ ಭಾಳ ಹೆಚ್ಚು ಮೊದಲು.
ಹಾ ಹಾ
ಇವರೆಲ್ಲ ಇತ್ತಿತ್ಲಾಗ ಬಂದು ತೊಡೆ ತೊಡೆ ಆಡ್ರ ಎಷ್ಟೋ ದಿವ್ಸ ತಕ ಹೆಣ್ಮಕ್ಳು ಆಳ್ಯಾರದನ.
ಏ ಹೆಣ್ಮಕ್ಳ ಯಾರಲ್ಲ?
ಆ ಚಟ ಜರ ಹಂಗ ಜಗತೈತ್ರಿ ಅದು ಶಾಖ ಬಿಡಂಗಿಲ್ಲ.
ಹಾ ಹಾ ಹೆಂಗ್ರಿ?
ಹಂಗ ತಮ್ಮ ಭಾಳ ಶಾಣೆ ಅದಾನ್ರಿ ಹುಡುಗ.
ಏ ಶಾನೆ ಅದಾನ.
ಎಷ್ಟೋ ತನಕ ಮುಂದ ಶಿವಾಯ ನಮ
ನಿದ್ದೆ ಹತ್ತಿಸ್ತಾನ. ಸೂಟ್ ಎಬ್ಸಿರು ಹೇಳಂಗಿಲ್ಲ ಇವ್ರು.
ಅವನ್ಯಾಕೆ ಬಸ್ತೇನಿ?
ಇಲ್ರಿ ಏನ್ರಿ ನಾ?
ಹ್ಞೂ ಅದಕ್ಕ ತಮ್ಮ ಹೇಳತ್ಯಾರ.
ಹಾ ಹಾ ಹೆಂಗ? ಏನತ್ತ?
ಇಲ್ಲಿ ಎಲ್ಲ ದೈವದವರ ಡೊಳ್ಳಿನ ಪದ ಕಲಾವಿದರು ಇದ್ರೊಳಗೆ ಇರ್ಬೋದು.
ಹಾ
ನಮ್ಮ ಕೊಗಟ್ನೂರು ಗ್ರಾಮದ ನಮ್ಮ ರೇವತಪ್ಪ ಅಣ್ಣ ಅವ್ರಂದ್ರ ಜಗದಾಗ ಹಸಿರು ನಿಶಾನೆ ಹೆಚ್ಚಿ ಮೆರೆಯುವಂತ ಗಡಿ ಅಂತ ಹೇಳಿ ಎಲ್ಲಾ ಕಡೆ ಸೃತಿ ಸಾರ್ತತಿ.
ಏ ಅದಾರ ಅದಾರಿ. ಹಾ
ಯಾಕಂದ್ರ ವಿಶೇಷ ಅರಟಾಳ ಕಲ್ಮೇಶಣ್ಣನ ಕಡೆ ನನಗೆಲ್ಲ ಪರಿಚಯ.
ಹೌದೌದ್ರಿ.
ಮಾನ್ಯವರು ಅವ್ರ ಜೊತೆ ಕಾರ್ಯಕ್ರಮಕ್ಕಾಗಿದ್ದು, ಯಾಕಂದ್ರ ನನಗೆ ಬಂದಿತ್ತು ಯೂಟ್ಯೂಬ್ ಚಾನೆಲ್ ತಮ್ಮ ಯಾವ ನನ್ನ ಫೋನಿಗೆ.
ಹಾ ಹಾ
ಜಗದೊಳಗ ನಿಶಾನೆ ಹೆಚ್ಚಿ ಮೆರೆದಾರು. ಒಂದ ಮಾತು ನಮ್ಮ ಕಂಬೋಗಿಯವ್ರು ಒಂದು ಮಾತು ಹೇಳ್ರು.
ಏನಂತ ಹೇಳ್ಯಾರಿ?
ಹನುಮಂತಗ ಹನ್ನೆರಡು ಸಾವಿರ ಮಂದಿ ಹೆಣಮ ಹೆಂಡ್ರದಾರತ್ತ.
ಹ್ಞೂ ಹೇಳ್ಯಾನ.
ಹನುಮಂತಗ ಹನ್ನೆರಡು ಸಾವಿರ ಹೆಂಡ್ರದಾರು ಅಂತ ನೀ ಹೇಳ್ತಿ.
ಹಾ ಹಾ ನೀ ಹೇಳಿ.
ಇದನ್ನ ಯಾವ ಪುರಾಣದೊಳಗ ತೆಗೆದು ಕೊಡ್ತೀಯೋ ಏನ ನಿನ್ನ ದಿಮ್ಮ ಕಟ್ಟು ಸತ್ ಹೇಳ್ತೀಯೋ ಕಂಬೋಗಿಯವರಿಗೆ.
ಹಾ ಏನಿದು ನಿನ್ನ ಪುರಾಣದಾಗ ಬರ್ದೈತ?
ಪುರಾಣ ಇಡು ಮುಂದಿನ ಸಂಧಿ ಅವಂಗ ಹನ್ನೆರಡು ಸಾವಿರ ಹೆಂಡ್ರಿಲ್ಲತ್ತ ನಾ ಲೇಖಿ ಕೊಡ್ತಾನ.
ಹಾ ಹಾ ಹನ್ನೆರಡು ಸಾವಿರ ಹ್ಯಾಂಡ್ರದ ನೀ ಲೇಖಿ ಕೊಡು.
ಬ್ರಹ್ಮಚಾರಿ ಸೃತಿ ಸಾರ್ತದ.
ಏ ಸಾರ್ತದ.
ಹನ್ನೆರಡು ಸಾವಿರ ಅವನು ಹೆಂಡ್ರ ಇರ್ಬೇಕ ಅಂದ್ರ ನಿಂದ ನಾನು ಸಂಗಟ ಹಾಡ್ಕಿ ಅವು ಎಲ್ಲದಾವ ಅವ್ರ ಹೆಸರು ಏನದನ್ನ ಲೇಖಿ ಕೊಡುದು, ಮುಂದೆ ಡಪ್ಪ ಬಾರಿಸೋದು.
ಹಾ ಹಾಡ್ಕಿ. ಹಾ ಹೌದೌದ.
ಸುಮ್ಮ ಎಲ್ಲೂ ಇಲ್ಲದ ನಾಳೆಗೆ ಪಟ್ನ ಮಾತಾಡ್ರ ಆತನ ದಗದ.
ಹಂಗ್ಯಾಂಗ
ಮಸೀಬ್ನಾಳ್ದವ್ರ ಅಂದ್ರೆ ಹೆಂಗ ತಮ್ಮ, ನೀವೊಂದ ಬ್ಯಾಡಿಗೆ ಮೆಣಸಿನಕಾಯಿ ಇದ್ದಂಗ, ನಾವೊಂದು ಲವಂಗ ಮೆಣಸಿನಕಾಯಿ ಇದ್ದಂಗ.
ಹೆಂಗ? ಹೋ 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 ಹೆಂಗ್ರಿ?
ಬ್ಯಾಡಿಗೆ ಮೆಣಸಿನಕಾಯಿ ನೋಡ್ಲಕ್ ಸುರೇಶ್ ಅನ್ಗತ್ಲೆ ಬಾಳ ಚಂದ ಇರ್ತದರಿ.
ಚಂದ ಇರ್ತದ, ಏನಾಗ್ತದ?
ಅಗದಿ ಕೆಂಪಗ ಉದ್ದ ಬೀಸ ದಮ್ಮ ಅದಾಡಿಸಿ ಕರೆ ಮಾಡ್ತಿ ಏನು ತಮ್ಮ, ಒಳಗ ಅದನ್ನ ಹತ್ತು ಕಿಲೋ ಕುಟ್ಟ ಅದ್ರೊಳಗ ಖಾರ ಇರಂಗಿಲ್ಲ.
ಯಾಕ ಖಾರ ಇರಂಗಿಲ್ಲ.
ಲವಂಗ ಮೆಣಸಿನಕಾಯಿ ಹಂಗ ಅಲ್ಲ,
ಇದು ಹೆಂಗ್ರಿ ಲವಂಗ ಮೆಣಸಿನ್ಕಾಯಿ?
ಬರೇ ಒಂದು ಮುಟ್ಟಿಗೆ ಹೋಗಿ ಒಂದು ಹತ್ತು ಕಿಲೋ ಮೆಣಸಿನಕಾಯಾಗ ಒಳ ತಳ ಹಿಡಿದು ಬುಡತಕ್ಕ ಚರ ಹತ್ತು ಬತ್ತನ ಬೆಂಕಿ.
ಹೋ ಏನಾಗ್ತದ? ಹಂಗ
ಹೌದು ಹುಲಿಯ, ನಾವಲ್ಲ ಯವ್ವ ಆತನವ.
ತಗೋ ಮೆಣಸಿನ್ಕಾಯಿ.
ಗಣಪತಿಗೆ ಜೋಕುಮಾರ್ಗ ಮಾರಿ ಯಾಕಾಗಂಗಿಲ್ಲ?
ಹಾ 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 ಕೇಳಿತ್ರಲ್ಲ. ಹಾ ಹಾ ಕೇಳಿತು.
ಆ ಗಣಪತಿಗೆ ಜೋಕುಮಾರ್ಗ ಮಾರಿ ಯಾಕಾಗಂಗಿಲ್ಲ ನಟ್ಲಿ ಅವ್ರೊಂದು ಹೇಳ್ಯಾರಿ.
ಇವು ಏನ್ ಹೇಳ್ತಾನ?
ಏನ್ ಮಾಡಿಳತ್ರಿ?
ಹಾ ಹಾ ಏನ?
ನನ್ನ ತಾಯಿ ಗೊಂಬೆ ತಯಾರು ಮಾಡುವಾಗ
ಹಾ ಹಾ
ಎಲ್ಲಾರು ಲಕ್ಷ ಕೊಟ್ಟು ಕೇಳಿರಿ.
ಹಾ ಕೇಳ್ಯಾರ್ಲ.
ಆದಿಶಕ್ತಿ ಗೊಂಬೆ ತಯಾರು ಮಾಡುವಾಗ ಜೋಡ್ನ ಮಾಡುದ ಮರ್ತಿಳತ್ರಿ ಅದಕ್ಕ.
ಏನ್ ಮಾಡ್ಯಾರತ್ತ? ಹಾ ಹಾ ಹ್ಞೂ ಹಾ ಜೋಡಣ ಮಾಡಿದಿಲ್ಲ ಅಂತ ಇವು ಹೇಳ್ತಾನ.
ತಮ್ಮ ಜೋಡ್ನ ಮಾಡುದ ಮರ್ತಿಳು, ಅದಕ್ಕ ಆ ಗಣಪತಿಗೆ ಮತ್ತ ಜೋಕುಮಾರ್ಗ ಮಾರಿ ಆಗಂಗಿಲ್ಲ.
ಹಾ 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 ಇವು ಹೇಳತಾನು.
ಏ ಸುರೇಶ,
ನನಗ್ ಸಂಶಯ ಬರ್ತದ.
ಏನಂತ ಹೇಳಿ
ಆ ಜೋಡ್ನ ಏನಾರ ಡೊಗ್ಗಿ ನೋಡ್ಲಕ್ ಹೋಗಿದ್ರ ನಾತ್ ನನಗ್ ಸಂಶಯ ಬರ್ತೈತಿ.
ನಿನಗದ್ಲದ ಅದಕ್ಕ ತಮ್ಮ
ಹಾ ಹಾ
ಜೋಡ್ನ ಇಲ್ಲ ಅಂತ ಹೇಳಿ.
ಹ್ಞೂ ಹೇಳನು.
ಮಾ ಜೋಡ್ನ ಇಲ್ಲದವಂಗ ಇಬ್ರು ಮಕ್ಕಳು ಹೆಂಗ ಹುಟ್ರು?
ಹ್ಞೂ ಇಬ್ರು ಮಂದಿ ಮಕ್ಕಳು ಹೆಂಗ ಹುಟ್ರ?
ಶುಭ ಲಾಭ ಇಬ್ರು ಮಕ್ಕಳ ಜನ್ಮ ತಾಳ್ಯಾರ.
ತಗೋರಿ ಕುರುಕುರು ಹಾಕೋರಿ, ಕಿರಿಕಿರಿ ಇಲ್ದ ಹಾಡ್ರಿ.
ಕುರ್ಕುರಿ ಹಾಕು, ಕುರ್ಕುರಿ ತಿಂದ ಕಿರಿಕಿರಿ ಇಲ್ದ ಹಾಡತಿಯಪ್ಪ.
ಹ್ಞೂ
ಇರ್ಲಿ ಬೇಕ, ಎಲ್ಲಾನ ಬೇಕು.
ಹಾ ಹಾ ಹೆಂಗ?
ಅದಕ್ಕ ಮತ್ತ ಮೇಲಾಗಿ ಗಣಪತಿಗೆ ಇಬ್ರು ಹೆಂಡ್ರದಾರ,
ಏನತ್ತಾರು? ಹಾ, ಇಬ್ರು ಹೆಂಡ್ರದಾರ.
ರಿದ್ದಿ ಸಿದ್ಧಿ ಇಬ್ರು ಹೆಂಡ್ರದಾರ.
ಏನಾರ್ಲ
ಮತ್ ಜೋಡ್ನ ಇಲ್ಲದವ ಇಬ್ರು ಹೆಂಡ್ರನ್ನ ಹೆಂಗ ಆಳ್ತಿದ್ದ?
ಹೆಂಗ ಆಡಿದ?
ಹಾ, ನಿನ್ನ ಮಾತಿನಂತಿನ ಹೋಗ್ಲಿ ಸುರೇಶ, ಬಂದ್ರ ಪಕ್ಕ ಇನ್ನ ಮುಂದಿನ ಸಂದಿಗೆ ಟೈಮ್ ಐತಿ ಬಿಡುಗಡೆ ಮಾಡ.
ಹಾ ಹಾ ಹೌದೌದ್ರಿ. ಆದ್ರೆ ಬಿಡುಗಡೆ ಮಾಡು.
ನನಗ ಆಗಂಗಿಲ್ಲ ಅಂತ ಹೇಳಿ ಮ್ಯಾಲ ಕೈ ಎತ್ತು ನನಗ ಸ್ಥೈ ನನ್ನ ನನಗ ಶರಣಾಗೋದು ಬೇಕಾಗಿಲ್ಲ.
ಹಾ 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 ಹೌದ್ ಹೌದ.
ಇದನ್ನ ದೈವ ಕೂತದಲ್ಲ, ಇವ್ರ ಮುಂದೆ ಮೂರು ಸಲ ಮುಕ್ಕಳಿ ಹೇಳಿ ರೋಕ್ ಬೈ ಟೋಕ್ ನಿನಗ ನಾ ಹೇಳ್ತಾನ.
ಹಾ ಹಾ ಹೌದೌದ್ರಿ.
ಅದಕ್ಕ ತಮ್ಮ
ಇನ್ನ ಒಂದು ಬಿಟ್ಟು ಹೋಗ್ಯಾನವ.
ಏನತ್ತ?
ಶ್ರವಣ್ ಕುಮಾರ್ ತಾಯಿ ತಂದೆ ಕಣ್ಣು ಕೂಟ ಆಗ್ಯಾವ.
ಹೌದ್
ಅವು ಯಾವಾಗ ಆಗ್ಯಾವ, ಏನ ತಳದಾಗ ಆಗ್ಯಾವ ಅಂತ ಕೇಳೈತಿ.
ಹೌದು
ಮತ್ತ ಅದನ್ನ ಅಲ್ಲೇ ಬಿಟ್ಟಾನ.
ಹೌದ.
ಶ್ರವಣ್ ಕುಮಾರ್ ಏನು ಹೇಳಿಲ್ಲ ಅವ.
ಇವಂಗ ಬಂದ್ರನ ಹೇಳಿ ಅನ್ಲ, ಬರ್ಲಿಕ್ಕ ಏನ್ ಹೇಳ್ತಾನವ?
ಹ್ಮ್, ನನಗೂ ಕುರ್ಕುರಿ ಹಾಕ್ಯಾರ್ರಿ. ಹ್ಮ್
ನೀವು ಹಂಗ ತಾಳ ಬಾರ್ಸ್ಕೋತ ತಿನ್ನೋದೈತಿರತನು.
ಹ್ಞೂನ್ರಿ.
ಅದಕ್ಕ ತಮ್ಮ ನಡಿಲಿ.
ಹಾ ಹಾ
ನಾವೇ ದುಡಿದು ನಾವೇ
ಊಟ ಮಾಡುವಾಗ ಏ ನಿಮ್ಮ ಬಾಳ ಹೆಂಗೈತೆ?
ಏ ನಿಮ್ಮ ದೇವರ, ಏ ನಮ್ಮ ಸುಖ ದುಃಖ ನಾವೇ ನಿಮ್ಮ ದೇವರ.
ನೋಡದೆ ಎಲ್ಲೈತೆ ಮೋತೆ ಕೋಟ ಕೆಳಗೋದೆ. ಹಾಗೆ
ಏ ನಮ್ಮ ಸುಖ ದುಃಖ ನಾವೇ ನೋಡ ನಿಮ್ಮ ದೇವರ ಎಲ್ಲೈತೆ ಕೂತ ಕೇಳಕೋತಿ.
ಮೋತೆ
ನೀನೇ ದೇವರಂತ ಯಾರ,
ತಾನ ಹೇಳ
ನೀನೇ ದೇವರಂತ ಯಾರ ಅರಿತಾರ ಹೇ, ಯಾರ ಅರಿತಾರ? ನೀನೇ ದೇವರಂತ ಯಾರ? ಏ ದೇವರನ್ನು ಮಾತ, ಏ ದೇವರಿದ್ದಾರ ದೇವೇನ ರಾತ್ರಿ ಹಗಲಿ ಹೆಂಗ ಏನ ಉಣತಾತಿ ಹೆಂಗ ತಿರಗತಾತಿ?
ಕಾರ್ಖಾನೆ ನಡೀತದೆ.
ಏ ದೇವರಿದ್ದಾರ ದೇವೇನ ಕಾರ್ಖಾನೆ ಉಣತಾತಿ ಹೆಂಗ ನಡಿತಾತಿ ಹೆಂಗ?
ಹಗಲ ಹಗ ತಿರುಗತಾತೆ.
ಹಾಗೆ ಹಾಗೆ.
ಇದು ಅಲ್ಲದ ಗಂಡ ಹಾಡೋರೇನೇನ?
ಏನತಾನ?
ಏ ಗಂಡ ದೇವ್ರ ದೊಡ್ಡದ ಅಂದಿ ನಿತ್ತ ಮಂದ್ಯಾಗ, ತಮ್ಮ ಒಳಗ ಸರಾಯಿ ಬಾಟ್ಲಿ ಸೇರ್ಯಾಳ ಕಾಕನ ಮೈಯಾಗ. ಒಟ್ಟ ಲಯ ಮಾತ್ರ ಎದ್ದ ತಪ್ಪ ಕೇಳೋ ಹೆಂಗ ಹೆಂಗ. ಏ ಜಾತ್ರೆ ಒಳಗ ಎಲ್ಲ ತಮ್ಮ ಎಲ್ಲ ತರ ನಡಿಯತ್ತ.
ಏನಾಗ್ತದ?
ಏ ಇದು ಒಳಗ ಗಂಡ ಹಾಡ ಕೇಳಿ ಒಂದು ಒಂದು ಪ್ರಶ್ನೆ ಉತ್ತರ ಕೊಟ್ಟ ಹೋಗುವೇನ
ಯಾವಾಗ? ಇನ್ನು ಸಾಕ್ರಿ.
ತಮ್ಮ.
ಹಾ, ಹೆಂಗ?
ಹಾ, ಒಮ್ಮೆ ಸುರಿ ಬಿಡ್ರಿ.
ಹ್ಞೂ, ಒಮ್ಮೆ ಸುರಿ ಬಿಡ್ರಿ.
ಮತ್ ಸುಣ್ಣಮೂರಿ ಆಟ ಹಾಕಿ ಅದು ಅಲ್ಲದೆಲ್ಲ ಬೇಕಲ್ಲ ಮತ್ತ.
ಹ್ಞೂ, ಬೇಕಲ್ಲ.
ಹಂಗ ತಮ್ಮ ಏನು ಕೇಳ್ತಾರಪ್ಪ ಅಂದ್ರೆ, ಒಟ್ಟ ಗಂಡ ದೇವ್ರ ದೊಡ್ಡವ.
ಹಾ ಹಾ ಏನತ್ತಾರು? ಹಾ, ದೊಡ್ಡವ ಅಂತ ಹೇಳತಾನು.
ಸೋಳ ಸಾವಿರ ಗೋಪಿಕಾ ಸ್ತ್ರೀಯರೊಳಗ
ಹಾ, ಏನಾಗ್ಯದ?
ಕೃಷ್ಣ ಪರಮಾತ್ಮ ನಾವಂತ ಒಬ್ಬನ ಇದ್ದತ್ತ.
ಹಾ ಹಾ ಹೇಳತಾನು.
ಏನಂತ ಹೇಳಿ?
ಏನತ್ತ?
ಕೃಷ್ಣ ಪರಮಾತ್ಮ ಅಂದ್ರೆ ಹೆಂಗತ್ತ ತಮ್ಮ?
ಕೃಷ್ಣ ಪರಮಾತ್ಮ ಸೋಳ ಸಾವಿರ ಹ್ಯಾಂಡ್ರಿದ್ರು ಬಾಳ ಬ್ರಹ್ಮಚಾರಿ ಅಂತ ಹೇಳಿ ಬಿರ್ದೈತೆ ಅವಂಗ ಅಂತ ಹೇಳ್ತಾನ.
ಹಾ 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 ಮಾ ಇದು ಅಲ್ಲದ ಅವನ ಲೆಕ್ಕ ಹೆಂಗ ಮಾತಾಡುದ?
ಏನತಾನು? ಅವನಲ್ಲಿ ಯಾಕೆ ಹೆಂಗ?
ಸೋಳ ಸಾವಿರ ಗೋಪಿಕಾ ಸ್ತ್ರೀಯರು ನನಗ ಕೃಷ್ಣ ಪರಮಾತ್ಮ ಹೆಂಗದಾನಲ್ಲ, ಹಂಗ ನೂರು ಕುರಿಯಾಗ ಒಂದು ಟಗರಿದ್ದಂಗ ನನ್ನ ಪರಮಾತ್ಮನು ಲೆಕ್ಕ ಐತಿ ಒಂದು ಮಾತಾಡೋದು.
ಹಾ ಹಾ ಹ್ಞೂ, ಇವನಲ್ಲಿ ಯಾಕೆ ಹಂಗೈತಿ ನೋಡ್ರಿ.
ಸೋಳ ಸಾವಿರ ಗೋಪಿಕಾ ಸ್ತ್ರೀಯರೊಳಗ ಕೃಷ್ಣ ಪರಮಾತ್ಮ ಒಬ್ಬ ಇದ್ದ ಅಂತ ಹೇಳ್ದಿ.
ಹಾ ಹಾ ಹೇಳ್ತಾನು.
ಸುಮ್ಮ ಏನೋ ಅವ್ರ ಸೋಳ ಸಾವಿರ ಹೆಣ್ರಿ ಎಲ್ಲ
ಸೋಮ ಕೂತಾರು ಗಪ್ಪ.
ಸುಮ್ಮ ಗಪ್ಪು ಕೂತಾರು ಪಾಡ ನಿನ್ನ ಜಲಮ ಜರ್ ಕರ್ತ.
ಹಾ ಹಾ ಏನಾಗ್ತಿತ್ತು?
ಎಲ್ಲಾರು ಕೂಡಿ ಒಮ್ಮೆ ಎದ್ದಿದ್ರಂದ್ರ
ಸೋಳ ಸಾವಿರ ಹೆಂಡ್ರ ಎಲ್ಲ ಒಮ್ಮೆ ಬಂದಿರಂದ್ರೆ ನಿಮ್ ಕೃಷ್ಣ ಪರಮಾತ್ಮ ಏನ್ ಮಾಡ್ತಿದ್ದ?
ಪಾವು ಕಿಲೋ ಎಣ್ಣೆ ತಗೊಂಡೇನು ಹಸ್ತಿದ್ದಿ ಕಂಬಗಿ ಕಡೆ ಮಾರಿ ಮಾಡಿ
ಹೋ,
ಏನ್ ಮಾಡ್ತಿದ್ದಿ?
ಇದು ಹೆಂಗ ಆಗ್ತತಿ ಉದಾಹರಣೆ?
ಇದು ಉದಾಹರಣೆ ಹೆಂಗಾಗ್ತತಿ ಗೊತ್ತೇನಾ?
ಸಾವಿರ ಕರ್ಯಾಗ
ಸಾವಿರ ಕುರಿಯಾಗ ಒಂದು ಟಗರ ಬಿಟ್ಟಂಗ ಆದಿತ್ತಿದ್ರ ಜಲಮ.
ಹೆಂಗ?
ಕೆಲಸ ಬೇಡ ತಮ್ಮ, ಇದನ್ನ ತಿಕ್ಕಾಡೆ ಕೊಲ್ತಾವ ಬರೀ ಓಡಿಸ್ಯಾಡಿ.
ಹೋ, ಬರೇ ಓಡಿಸ್ಯಾರಿ
ಹಂಗ ಇದೇನು ಹೇಳತ್ತಿದಿಲ್ಲ ಈ ಡಂಬರಾಟ.
ಹಾ ಹಾ ಹೇಳ್ತಾನು.
ಏನ ಗಂಡ ದೇವರು ಬಹಳ ದೊಡ್ಡವ.
ಗಂಡ ದೇವರು ದೊಡ್ಡ ಅಂತ ಹೇಳ್ತಾನ.
ಕೃಷ್ಣ ಪರಮಾತ್ಮಗ ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ ಅಂದಿ.
ಹಾ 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 ಹೇಳ್ಯಾನು.
ದೇವರಿಗೆ ಸಾವ ಕೇಡ ಇಲ್ಲತ್ತ ನಿನಗೆ ಯಾವ ಮಗ ಹೇಳ್ಯಾನ?
ಯಾಕ?
ಒಂದಾನೊಂದು ಟೈಮದೊಳಗ ಯಾವ ಕೃಷ್ಣ ಪರಮಾತ್ಮ ಒಂದ ಗಿಡದ ಬಡ್ಡಿಯಾಗ ಉದ್ದ ಕಾಲ ಮಾಡಿ ಕೂತಿದ್ದ.
ಏನಾತ್ರಿ? ಏನಾತು? ಏನಾತ ಅವಾಗ?
ಬರೇ ನಮ ನಿಮ್ಮಂತ ಒಂದು ನರ ಮಾನವ,
ಏನ್ ಮಾಡಿದ?
ಬ್ಯಾಟಿ ಆಡುವಂತ ನರಮಾನವ ಮನುಷ್ಯ ಬರೇ ಬಾಣಿನಿಂದ ಕೃಷ್ಣ ಪರಮಾತ್ಮನ ಅಂಗಾರದಾಗ ಹೊಡೆದ್ರ ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಅಂತ್ಯ ಆಗ್ಯದ.
ಹಾ ಹಾ ಹಾ, ಏನಾತು? ಹೌದ್ ಹೌದು.
ಮತ್ತ ದೇವ್ರು ಸತ್ತಾನೋ ಯಾನ ಜೀವಂತದಾನೋ?
ಹಾ, ಕೃಷ್ಣ ಪರಮಾತ್ಮ ದೊಡ್ಡವತ್ತ ನೀನ ಹೇಳ್ತಿ.
ಬರೇ ಒಂದು ಮನುಷ್ಯನ ಕೈಯಾಗ ಯಾಕ ಸಿಕ್ಕ ಸತ್ತ?
ಸಾದಾ ಮನುಷ್ಯನ ಕೈಯಾಗ.
ಹಿಂದಕಿನ ಜನ್ಮದಾಗ ಮಾಡಿರುವಂತ ಕರ್ಮದು.
ಹಾ, ಯಾಕ?
ನೀವು ರಾಮ ಅವತಾರ ಇದ್ದಾಗ ವಾಲಿ ಹೊಡೆದಿದ್ದಿ, ಅವನ ವಾಲಿ ಬಂದು ನಿನಗ ಹೊಡಿಬೇಕಾಗೈತಿ ಇಲ್ಲಿ.
ಹಾ ಹಾ ಹೌದೌದು.
ನೀ ಮಾಡಿದ್ದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ.
ಹೋ, ಹೆಂಗ್ರಿ?
ಅದಕ್ಕೆ ಹೇಳ್ತಾರ ನೋಡ್ತಮ್ಮ, ನೀ ಮಾಡಿದ್ದು ನೀನೇ ಉಣ್ಣು, ನೀಡಬ್ಯಾಡು ಯಾರಿಗೆ.
ಏನ್ ಹೇಳ್ತಾರ?
ಉಂಡುಳದಾಗಲ ತಮ್ಮ ತಗದಿಡು ನಾಳಿನ್ಯಾರಿಗೆ. ಉಂಡುಳದಾಗಲ ತಗದಿಡು ನಾಳಿನ್ಯಾರಿಗೆ.
ತಮ್ಮ
ಏನು ಮಾಡ್ತೀವ ಅದನ್ನ ಉಣ್ಬೇಕಾಗ್ಯದ, ಅದು ಉಣ್ಬೇಕಾಗ್ಯದ, ಚುನುಮುರಿ ಧೂಳು ಮ್ಯಾಗ ಹಾರಬೇಕಾಗ್ಯದ.
ಹೌದ್ ಹೌದು. ಹಾರಬೇಕಾಗ್ಯದ.
ಅದಕ್ಕೆ ತಮ್ಮ ಇರ್ಲಿ, ಏನ ಗಂಡ ದೇವ್ರ ದೊಡ್ಡದ, ಅವ ಹೆಂಗ ದೊಡ್ಡವ ಆಗ್ತಾನ ನೋಡುನು ತಮ್ಮ.
ಹಾ, ಹೆಂಗ? ದೊಡ್ಡ ಅವ್ರು ಅಂತ ಹೇಳ್ತಾರ. ಹಾ ಹಾ
ನಿಮ್ಮ ಗಂಡ ದೇವ್ರ ಏನು ದೊಡ್ಡ ಅಂದಿಲ್ಲ, ಪಂಡ್ರಾಪುರದ ವಿಠಲ ದೊಡ್ಡವನತ್ರಿ.
ಹಾ ಹೇಳು. ಹ್ಞೂ, ಹತ್ತ ಹತ್ತ ಅವತಾರ ತಾಳ್ದ ಮತ್ತಿವ
ನಿನ್ನ ಹತ್ತು ಅವತಾರ ಆಗ್ಬೇಕಾದ್ರ ದಗದ ಬ್ಯಾರೆ ಆಗೈತಿ.
ಹೆಂಗಾಗ್ಯದ?
ಅದಕ್ಕೆ ತಮ್ಮ ಇದು ಅಲ್ಲದ ಗಂಡ ದೇವ್ರ ದೊಡ್ಡ ಅಂತ ಹೇಳತ್ತೆ.
ಹೇಳ್ತಾನ.
ಏ ದೇವರ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ. ತಮ್ಮ ಕೃಷ್ಣ ಸಹಿತ ಗಂಡ ದೇವ್ರ ಎದ್ದು ಆವಾಗ ಅಪ್ಪ ಅಪ್ಪ ಆಗೆ ಉಳಿಬೇಕಾಗಿತ್ತು ಆಗಿನ ಗಳಿಗ್ಯಾಗ. ಏ ಸತ್ಯಭಾಮ ಎದ್ದಕ್ಯಾಗ ಶಕ್ತಿ ಪೂಜಾ ಹಾಕಿದ. ಏ ಗಣಸರು ಒಟ್ಟ ಹೋಗ್ತಿದ್ದಿಲ್ಲ ಪೂಜಾದ. ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ತನ್ನ, ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ತನ್ನ ಮನದಾಗ. ಸತ್ಯಭಾಮ ಎದ್ದಕ್ಕೀಗ ಶಕ್ತಿ ಪೂಜಾ ಹಾಕಿದ. ಏ ಗಣಸರು ಒಟ್ಟ ಹೋಗೋದಿಲ್ಲ ಪೂಜಾದ ಒಳಗ. ಇನ್ನ ನಾ ಹೆಂಗ ಹೋಗ್ಲಿ ಅಂದು ಆಗಿನ ಗಳಿಗ್ಯಾಗ. ತಮ್ಮ ಸೀರೆ ಉಡಬೇಕಂತ ವಿಚಾರ ಮಾಡ್ಯಾನ ಆವಾಗ, ಕೇಳಿ ಮಾಡ್ಯಾನ ಆವಾಗ. ಏ ಸೀರೆ ಉಡಬೇಕಂತ ತಿಳಿದ ಕೃಷ್ಣ ಸೀರೆ ಉಟ್ಟನೆ.
ಏನ್ ಮಾಡ್ದ?
ಏ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯಾನ. ತಮ್ಮ ಸೀರೆ ಉಟ್ಟ ಉಡುವಲ್ಯಾಕ ಕೇಳು ಹೆಂಗ್ಯಾಗ.
ಸೀರೆ ಉಟ್ಟ ಉಡುವಲ್ಯಾಕ ಕೂಸಿನ ಒಂದ ತಂದೆ ತಾ ಏ ಗಂಡ ಕೂಸಿನ ತಂದೆ ದಪ್ಪ ತನ್ನ ಬಗಲಾಗ. ಇದರ ಒಳಗ ಜರ ಸಂಶಯ ಬರ್ತದಪ್ಪ ನನಗ. ಇವರ ಕೃಷ್ಣನ ಯಾವ ಬಸರ ಮಾಡಿದ ದೇವಲೋಕದಾಗ ತಮ್ಮ ದೇವಲೋಕದಾಗ ದೇವಲೋಕದಾಗ. ಏ ಏದೋ ವರದ ಕೀಚಕನ ಹೊಡಿಬೇಕಾದ್ರ ಭೀಮ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ನನ್ನ ಸೀರೆ ಉಟ್ಟ ಹೋದ ತಮ್ಮ ಗರಡಿ
ಮನೆಯಾಗ.
ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಮತ್ತೇನ್ ಮಾಡ್ಯಾನ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ ಆವಾಗ. ಕಾನ ಕಾನ ಉತ್ತತಿ ಅಂತ ಆಟ ಹೂಡಿ ಬಿಟ್ಟಾಗ ಸ್ವತಃ ವಿಷ್ಣು ಸೀರೆ ಉಟ್ಟ ಮೋಹಿನಿ ಆಗಿ ನಿತ್ತ ಮ್ಯಾಗ. ಏ ಇದು ಅಲ್ಲದ ಕೌರವರ ಪಾಂಡವರ ಕೇಳಿ ಆ
ಏನಾತ್ರಿ?
ಏ ಪಗಡಿ ಆಟ ಆಡ್ಬೇಕಾದ್ರು ಆಗಿನ ಗಳಿಗೆ ತಮ್ಮ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ. ಯಾವಾಗ ಕೌರವರ ಕೈಯಾಗ ಸೋತ ಬಳಕ ಅಲ್ಲಿ ಒಂದ ಭಗದ ಆ
ಏನಾತ?
ಏ ಹನ್ನೆರಡು ವರ್ಷ ವನವಾಸ ಬತ್ತು ಅವರೀಗ. ಒಂದ ವರ್ಷ ಅಜ್ಞಾತವಾಸ ಇತ್ತು ಆಗಿನ ಗಳಿಗ್ಯಾಗ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ ಕೇಳಿ ರಾಜನ ಮನೆಯಾಗ. ಏನ ಕೋಲ ಸಹದೇವ ಭೀಮ ಧರ್ಮ ಅರಜೋ ಹೇ ರೂಪ ಬದಲಿ ಮಾಡಿ ನಿತ್ಯರ ಆಗಿನ ಗಳ ನನ್ನ ಸೀರೆ ಉಟ್ಟ ಟೈಮ ತೆಗೆದನ ಅರ್ಜುನ ಆವಾಗ.
ಅಂತ ಮೂರ ಲೋಕದ ಗಂಡ ಅರ್ಜುನ ಸಹಿತ ಸೀರೆ
ಮತ್ತೇನ್ ಮಾಡ್ಯಾರ?
ಏ ಸೀರೆ ಉಟ್ಟ ಭ್ರಮಿಳೆ ನಾಮ ಬತ್ತು ಅವನೀಗ. ಎನ್ನ ಪಂಢರಪುರದ ಇಟ್ಟಲ ದೊಡ್ಡ ಮಂದಿ ಜಗದಾಗ ಅಂತ ಇಟ್ಟಲ ಸಹಿತ ಸೀರೆ ಉಟ್ಟನ ನನ್ನ ಕೈಯ ತಮ್ಮ ನಮ್ಮ ಕೈಯಾಗ. ಏ ಸಂತ ಸಕುಬಾಯಿ ಎದ್ದು ಆಷಾಢವಾರಿ ನಡೆದಿತ್ತ. ಏ ದಿಂಡಿ ಸಂಗಟ ಪಂಢರಪುರಕ್ಕ ಹೋಗೇಳ. ಕೆಟ್ಟಗಳಿಗೆ ಪ್ರಾಣ ಹೋಯ್ತ ಸಕುಂದ ಪಂಢರಪುರದಾಗ. ಪಂಢರಪುರದ ಸಕುಬಾಯಿ ಪ್ರಾಣ ಮಾತ್ರ ವಾದ ಬಾ.
ಏನ್ ಮಾಡ್ತಾರ?
ಏ ವಿಠಲ ನಿತ್ತ ವಿಚಾರ ಮಾಡ್ಯಾನ ತನ್ನ ಮನದಾಗ. ಇದನ್ನ ಹಿಂಗ ಬಿಟ್ರ ಘಾತ ಆಗ್ತೈತಿ ಎಂದು ಜಗದಾಗ. ಒಟ್ಟ ಭಕ್ತರ ಭಕ್ತಿ ಉಳಿಯುವುದಿಲ್ಲ ಅಂದು ಆವಾಗ. ಏ ನಾನೇ ಕೂತ ಇದನಕ ಒಂದ ಹಾದಿ ಮಾತ್ರ ಮಾಡ್ಬೇಕಾ?
ಏನ್ ಮಾಡ್ತಾರ್ರಿ?
ಏ ಸ್ವತಃ ವಿಠಲ ಸೀರೆ ಉಟ್ಟ ನಿತ್ತ ನನ್ನ ಸೀರೆ ಉಟ್ಟ ಸಕುಬ ಯಾವ ತರ್ತಾಳ್ಯಾನ ಆವಾಗ. ಸಕುಬಾಯಿ ಯಾವ ತರ್ತಾಳಿ ಆಕಿ ಗಂಡನ ಮನೆಗೆ ಬಾ.
ಏನಾತು?
ಏ ಕಸ ಮುಸ್ರಿ ಮಾಡತ್ತಿದ್ದು ಆಕಿಯ ಮನೆಯಾಗ. ದಿನ ರೊಟ್ಟಿ ಒಣಗಿ ಬಡಿಯತ್ತಿದ್ದ ಕೇಳಿ ಆವಾಗ. ತಮ್ಮ ದನಗೋಳ ಹೆಣಕಸ್ ಮಾಡತ್ತಿತ್ತು ದನ್ಯಾಗ. ಏ ಬರೇ ಕಸ ಮುಸ್ರಿ ಎತ್ತ ನಡಿಯತೈತಿ ಕೇಳಿಗೆ.
ಏನ್ ಮಾಡ ಏನಾತ್ರಿ?
ತಮ್ಮ ವಿಠಲ್ ಬಾಳ ದೊಡ್ಡ ಮತ್ತು ನೋಡಿವ.
ಹ್ಞೂ ಹೇಳತಾನು.
ಹುಚ್ಚ ಪ್ಯಾಲಿ ನಿನ್ನ ಕೂದ್ಲು ಎಳಿ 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 ಬಿಚ್ಚಿ ತೆಗದನ ತಗದ.
ಹಾ ಹಾ ಟಂಕದ ಮ್ಯಾಗ ಕೈ ಇಟ್ಟು ನಿತ್ತಾನ.
ಟೊಂಕದ ಮ್ಯಾಗ ಕೈ ಇಟ್ಟ ನಿತ್ತ ಪಂಢರಪುರದ ವಿಠಲ.
ಇವ್ ಏನಾಗ್ಯಾನ ವಿಠಲ?
ಕಲಿ ಮುಗಿ ಕಾಲ ಕಟ್ಟ ಪಂಢರಪುರದ ವಿಠಲ ಕೈ ತೆಗಿತಾನಂತ ಹೇಳ್ತಾರ.
ಹಾ ಹೇಳ್ತಾರ್ರಿ.
ಆ ಕಲಿ ಮುಗಿಯೋ ಕಾಲಕ್ಕ ಮಾತ್ರ ಪಂಢರಪುರದ ವಿಠಲ ಟೊಂಕದ ಮ್ಯಾಗಿನ ಕೈ ತೆಗಿಯಾವದನಂತ ಹೇಳ್ತಾರ.
ಹಾ ಹಾ ಮತ್ತ ಇಲ್ಲಿ ಸೀರೆ ಉಟ್ರ ಇಲ್ಲಿ ಬಂದನ್ಲ.
ಮ ಸಕ್ಕುಬಾಯಿ ದನಿಗ್ಯಾಗ ನೀ ಹೆಂಗ ಟೊಂಕದ ಮ್ಯಾಗಿನ ಕೈ ತೆಗದಿ?